ಬಿಜೆಪಿಯಲ್ಲಿ ಯಾರು ಮುಖ್ಯಮಂತ್ರಿ ಫೇಸ್ ಅಂತ ನೀವು ಪರಿಗಣಿಸ್ತೀರಾ ಹಾಗಾದ್ರೆ?
ಅದು ಅವರ ವೈಯಕ್ತಿಕ ವಿಚಾರ, ಅವರು ಯಾರನ್ನು ಬೇಕಾದ್ರೂ ಮಾಡ್ಬೋದು, ಯಾರೇ ಮಾಡಲಿ. ರಾ ರಾಜ್ಯದಲ್ಲಿ ದೆಹಲಿಗೆ ಯಾರೇ ಮುಖ್ಯಮಂತ್ರಿಗಳಾಗಲಿ, ಈಗ ಏನೇನು ನಮ್ಮ ಕಾರ್ಯಕ್ರಮಗಳಿದೆ ಅದನ್ನು ಸಾಧ್ಯ ಆದಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ದಯವಿಟ್ಟು ನೀವು ಹಾಗೆ ಮುಂದುವರಿಸಿ. ದೆಹಲಿ ರಾಜ್ಯದ ಒಳ್ಳೆ ಏನು ಅಂತಾರೆ ಸುಶೀಲ್ ರಾಷ್ಟ್ರ ಕೊಡಿ, ಅವ್ರಿಗೆ ಒಳ್ಳೆ ಕೆಲಸಗಳನ್ನು ಮಾಡಿ, ಜನ ಸಾಮಾನ್ಯ ಜನರ ಕಷ್ಟಗಳಿಗೆ ಸ್ಪಂದಿಸಿ. ಅಲ್ಲಿರ್ತಕ್ಕಂಥ ಎಲ್ಲ ಯಾರು ವೋಟ್ ಮಾಡಿದರೆ ಮಾಡಿಲ್ಲ ಅನ್ನೋದು ಬರಲ್ಲ, ಗೆದ್ದ ಮೇಲೆ ಅದು ಬಿ ಜೆ ಪಿ ಸರ್ಕಾರ ಬರುತ್ತೆ. ಎಲ್ಲ ಜನಗಳಿಗೂ ಯಾವುದೇ ಭೇದ ಭಾವ ಮಾಡದೆ, ಪಕ್ಷಪಾತ ಮಾಡದೆ, ಸಾರ್ವಜನಿಕರಿಗೆ ಒಳ್ಳೆಯದಾಗಲಿ, ಅಲ್ಲಿನ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀಲಿ. ಇವಾಗ ನಾವೇನೇನು ಇಲ್ಲಿ ಇಷ್ಟೊತ್ತು ಕೂತ್ಕೊಂಡು ಮಾತಾಡಿದ್ವಲ್ಲ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಬಿಟ್ಟು ಅವ್ರು ವಾಯುಮಾಲಿನ್ಯ ಮಾ ವಾಯುಮಾರಿ ಕುಸಿತ, ವಾಯು ಮಾಲಿನ್ಯ ಹದಗೆಟ್ಟಿರ್ಬೋದು, ಅಲ್ಲಿನ ಸಂಚಾರ ವ್ಯವಸ್ಥೆ ಇರ್ಬೋದು, ಆರೋಗ್ಯ ವ್ಯವಸ್ಥೆ ಇರ್ಬೋದು, ಶಿಕ್ಷಣ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆಗಳನ್ನು ಇವರು ಇನ್ನೂ ಚೆನ್ನಾಗಿ ಮಾಡಲಿ, ಅಲ್ಲಿನ ಜನಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಇಷ್ಟು ಮಾತ್ರ ನಾನು ಹೇಳಿ ಕೇಳ್ಕೊಳ್ತೀನಿ.
ಈಗ ದೆಹಲಿಯಲ್ಲಿ AAP ಕ್ರಾಂತಿಯನ್ನ ಶುರು ಮಾಡಿತು, ಯಾಕೆಂದ್ರೆ ಸೊನ್ನೆಯಿಂದ ಶುರು ಮಾಡಿದ್ವಿ ಅಂತ ಹೇಳಿದ್ರಿ. ಬಟ್ ಈಗ ಪರಿಸ್ಥಿತಿ ಬೇರೆದೇ ಆಗಿದೆ, ದೆಹಲಿಯನ್ನ ಕಳ್ಕೊಳ್ತು. ಕರ್ನಾಟಕದ ಮಟ್ಟಿಗೆ AAP ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಇದೆ? ನಿಮ್ಮ ಒಂದು ಪಕ್ಷ ಸಂಘಟನೆ ಅನ್ನೋದು ಹೇಗೆ ನಡೀತಾ ಇದೆ?
ಕರ್ನಾಟಕದಲ್ಲಿ ನಮ್ಮ ಪಕ್ಷ ನಾವೇನು ಹೇಳ್ಕೊಳ್ಳೋಷ್ಟು ಏನು ಶಕ್ತಿ ಇಲ್ಲ, ತುಂಬ ಕಡಿಮೆ ಇದೆ ನಮ್ಮದು ಶಕ್ತಿ, ಇಲ್ಲವೇ ಇಲ್ಲ ಅಂತಲೂ ಹೇಳ್ಬೋದು. ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ಆಮ್ ಆದ್ಮಿ ಪಕ್ಷ ಈಗೀಗ ಈಗ ಸ್ವಲ್ಪ ಸ್ವಲ್ಪ ಎಲ್ಲ ವಿದ್ಯಾವಂತರು, ಬುದ್ಧಿವಂತರು, ಯಾರ್ಯಾರು ಸ್ವಲ್ಪ ಈ ಎರಡೂ ಪಕ್ಷಗಳಿಂದ ಬೇಸತ್ತಿರೋರು ಏನಾದರೂ ಸಮಾಜಕ್ಕೆ ಒಳ್ಳೆಯ ಕೊಡುಗೆ ಕೊಡಬೇಕು ಅಂತ ಅಂದ್ಕೊಂಡಿರೋರು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ವೈಯಕ್ತಿಕವಾಗಿ ಯಾವುದೇ ಅಪೇಕ್ಷೆ ಇಲ್ಲದೆ, ಏನೂ ಅಪೇಕ್ಷೆ ಇಲ್ಲದೆ, ನಾನು ಹಂಗಾಗಬೇಕು ಹಿಂಗಾಗಬೇಕು ಅಂತ ನಿಷ್ಕಲ್ಮಶವಾಗಿ ಬಂದು ಕೆಲಸ ಮಾಡೋಂಥ ತುಂಬ ತುಂಬ ಯುವ ನಾಯಕರು ನಮ್ಮ ಪಕ್ಷಕ್ಕೆ ಬರ್ತಾ ಇದ್ದಾರೆ.
ಹ್ಮ್
ಅವರಿಗೆಲ್ಲ ನಾವು ಸ್ವಾಗತ ಮಾಡ್ತಾಯಿದ್ದೀವಿ. ಮತ್ತು ತಳಮಟ್ಟದಿಂದ ನಾವು ಪಕ್ಷ ಕಟ್ಟಿ ಬೆಳೆಸ್ತೀವಿ. ಮುಂದೊಂದು ದಿನ ಇವಾಗ ನಾವು ನೀವು ನೋಡಿದ್ದೀವಿ, ಕೇಳಿದ್ದೀವಿ, ಬಿ ಜೆ ಪಿನೂ ಸಹ ಒಂದೇ ಒಂದು ಸೀಟಿಂದ ಬಂದು ಇವತ್ತು ಕೂತ್ಕೊಂಡು ಭಾರಿ ಬಹುಮತ ಪಡ್ಕೊಂಡು ಚೆನ್ನಾಗಿ ಅವರ ಪಕ್ಷನ ಬಲವರ್ಧನೆ ಮಾಡ್ಕೊಂಡಿದ್ದಾರೆ.
ಹ್ಮ್
ಅದೇ ಥರ ನಾವು ಡೇ ಬೈ ಡೇ ಒನ್ ಒಂದೊಂದೇ ಸ್ಟೆಪ್ ಮೆಟ್ಲು ಹತ್ಕೊಂಡು ಬರ್ತೀವಿ. ನಾವು ನಮ್ಮ ರಾಜ್ಯದಲ್ಲೂ ನಾವು ಅಟ್ಲೀಸ್ಟ್ ಇನ್ನೂ ಸ್ವಲ್ಪ ದಿನಗಳಲ್ಲಿ, ಸ್ವಲ್ಪ ವರ್ಷಗಳಲ್ಲಿ ನಾವು ಅಧಿಕಾರಕ್ಕೆ ಬರಲಿಲ್ಲ ಅನ್ನೋ ಅಧಿಕಾರದ ಒಂದು ಅಂಗವಾಗುವಷ್ಟು ಮಟ್ಟಕ್ಕಾದ್ರೂ ನಾವು ಬೆಳಿತೀವಿ ಅನ್ನೋ ಒಂದು ಆತ್ಮವಿಶ್ವಾಸ ನಮಗೆ ಬಂದಿದೆ.
ಆಮೇಲೆ ಕರ್ನಾಟಕದಲ್ಲಿ ಎಲೆಕ್ಷನ್ ಸೋತ ಮೇಲೆ ಮೋದಿ ಹವಾ ಕಮ್ಮಿ ಆಯಿತು, ಮುಂಚೆ ಇದ್ದಂತಹ ಕ್ರೇಜ್ ಈಗ ಮೋದಿ ಅವರ ಹೆಸರಿಗೆ ನೇಮ್ ಫೇಮ್ ಇಲ್ಲ ಅನ್ನುವಂಥ ಮಾತು ಕೇಳಿಬಂತು. ಅದಾದಮೇಲೆ ಹರಿಯಾಣ ಎಲೆಕ್ಷನ್ ಆಗಿರ್ಬೋದು, ಮಹಾರಾಷ್ಟ್ರ ಎಲೆಕ್ಷನ್ ಆಗಿರ್ಬೋದು, ಲೋಕಸಭಾ ಎಲೆಕ್ಷನ್ ಆಗಿರ್ಬೋದು, ಈಗ ದೆಹಲಿ ಎಲೆಕ್ಷನ್ ಕೂಡ ಬಿ ಜೆ ಪಿ ಪಾಲಾಗಿದೆ ಅನ್ನೋದಾದರೆ ಮತ್ತೆ ಮೋದಿ ಹವಾ ಕ್ರಿಯೇಟ್ ಆಯಿತು ಅಂತ ಅನ್ಸುತ್ತೆ? ಯಾಕೆಂದರೆ ಮುಂಚೆ ಇದೇ ಎಕ್ಸಿಟ್ ಪೋಲ್ನ ಫಲಿತಾಂಶಗಳು ನಂತರದಲ್ಲಿ ಸಾಕಷ್ಟು ಚೇಂಜ್ ಆಗಿರೋದನ್ನು ನಾವು ನೋಡಿದ್ದೀವಿ. ಆದರೆ ಚುನಾವಣೆಗೂ ಮುಂಚೆ ಆದಂಥ ಕೆಲವೊಂದು ಸಮೀಕ್ಷೆಗಳು AAP ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತಾನೆ ಹೇಳಿದ್ವು, ಮೂವತ್ತೈದರಿಂದ ನಲವತ್ತು ಸ್ಥಾನವನ್ನು ಪಡೆದುಕೊಳ್ಳುತ್ತೆ, ಅಧಿಕಾರ ರಚನೆ ಮಾಡುತ್ತೆ ಅಂತ ಹೇಳಿದ್ವು. ಬಟ್ ತದನಂತರದಲ್ಲಿ ಲಾಸ್ಟ್ ಟೆನ್ ಡೇಸ್ ಎಲೆಕ್ಷನ್ಗೂ ಮುಂಚೆ ಇದ್ದಂತಹ ಟೆನ್ ಡೇಸ್ನಲ್ಲಿ ಒಂದಷ್ಟು ಡೆವಲಪ್ಮೆಂಟ್ ಆಗಿರ್ಬೋದು, ಒಂದು ಕೆಲವೊಂದು ಬದಲಾವಣೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಬಿಜೆಪಿ ಪರವಾದ ಅಲೆಯಲ್ಲಿ ಕ್ರಿಯೇಟ್ ಆಯಿತು ಅಂತ ಅಂದರೆ ಮೋದಿಯವರು ದೆಹಲಿ ಹೋಗಿ ಸಮಾವೇಶವನ್ನ ಮಾಡಿದ್ರು, ರ್ಯಾಲಿಗಳನ್ನ ಮಾಡಿದ್ರು, ಭಾಷಣಗಳನ್ನ ಮಾಡಿದ್ರು, ಇದೆಲ್ಲದಕ್ಕೂ ದೆಹಲಿ ಜನ ತಲೆಬಾಗಿದ್ರು ಅಂತ ಅನ್ಸುತ್ತಾ? ಅಂದ್ರೆ ಮೋದಿ ಅಲೆ ವರ್ಕೌಟ್ ಮತ್ತೆ ಆಯ್ತಾ ಅಂತ?
ಖಂಡಿತವಾಗ್ಲೂ ನಾನು ಇದನ್ನು ಒಪ್ತೀನಿ.
ಹ್ಮ್
ಯಾಕಂತಂದರೆ ಹಿಂದಿ ಭಾಷಾ ಪ್ರಾಬಲ್ಯ ಇರತಕ್ಕಂಥ ಎಲ್ಲ ರಾಜ್ಯಗಳಲ್ಲಿ ಮೋದಿ ಅಲೆ ಸ್ವಲ್ಪ ಇರುತ್ತೆ.
ಹ್ಮ್
ಯಾಕೆ ಅಂದರೆ ಅವ್ರಿಗೆ ಭಾಷೆ ಸರಳವಾಗಿ ಅರ್ಥ ಆಗುತ್ತೆ. ಅವರು ಹೇಳೋದು ಇವರು ಅವರು ಭಾವನಾತ್ಮಕವಾಗಿ ಜನಗಳ ಜೊತೆ ಬೇಗ ಬೆರೀತಾರೆ. ಅವ್ರ ಮಾತುಗಳು ಜನರಿಗೆ ಬೇಗ ತಲುಪುತ್ತೆ ಮೋದಿಯವ್ರ ಮಾತು.
ಹ್ಮ್
ದಕ್ಷಿಣ ಭಾರತದಲ್ಲಿ ಏನಕ್ಕೆ ಅವ್ರದ್ದು ಅಲೆ ಆಗಲ್ಲ ಅಂತಂದರೆ ಅವ್ರಿಗೆ ಭಾಷೆಯಿಂದ ತುಂಬ ಸಮಸ್ಯೆ ಆಗುತ್ತೆ.
ಹ್ಮ್
ಮತ್ತು ಏನಾಗುತ್ತೆ, ದಕ್ಷಿಣ ಭಾರತದ ರಾಜಕೀಯ ವ್ಯವಸ್ಥೆನೇ ಬೇರೆ, ಉತ್ತರ ಭಾರತದ ವ್ಯವಸ್ಥೆನೇ ಬೇರೆ.
ಹ್ಮ್
ಉತ್ತರ ಭಾರತ ಏನಂದರೆ ಜನಗಳು ಬೇಗ ನಂಬಿಡ್ತಾರೆ ಹೇಳೋದನ್ನೆಲ್ಲ.
ಹ್ಮ್
ದಕ್ಷಿಣ ಭಾರತದಲ್ಲಿ ಹಂಗಲ್ಲ. ದಕ್ಷಿಣ ಭಾರತದ ಜನ ಸ್ವಲ್ಪ ಪ್ರಬುದ್ಧರಿದ್ದಾರೆ, ಬುದ್ಧಿವಂತರಿದ್ದಾರೆ, ಜಾಣರಿದ್ದಾರೆ.
ಹ್ಮ್ ಹ್ಮ್
ನೀವು ಪ್ರಪಂಚದ ಯಾವುದೇ ಮೂಲೆಗೆ ಹೋಗಿ ದಕ್ಷಿಣ ಭಾಗದಲ್ಲಿರೋ ಜನಾಂಗನೇ ಸ್ವಲ್ಪ ಬುದ್ಧಿವಂತ ಜನಾಂಗ.
ಹ್ಮ್ ಹ್ಮ್
ಯಾವುದೇ ಮೂಲೆಗೆ, ಉತ್ತರ ಅಮೇರಿಕಾ ಹೋಗಿ, ಉತ್ತರ ಕೊರಿಯಾ ಹೋಗಿ, ದಕ್ಷಿಣ ಕೊರಿಯಾ ಹೋಗಿ, ಎಲ್ಲರೂ ಹೋಗಿ ನೀವು ನ ಸೌತ್ ಪೀಪಲ್ ಆಲ್ವೇಸ್ ಇಂಟೆಲಿಜೆಂಟ್, ಬುದ್ಧಿವಂತರ ಜನಾಂಗ ಇರ್ತಾರೆ. ಹಾಗಾಗಿ ದಕ್ಷಿಣ ಭಾರತದಲ್ಲಿ ಅವ್ರಿಗೆ ತುಂಬ ಕಷ್ಟ ಆಯಿತು.
ಹ್ಮ್
ಉತ್ತರ ಭಾರತದಲ್ಲಿ ಅವ್ರಿಗೆ ಯಶಸ್ವಿಯಾಗಿದ್ದಾರೆ.
ಹ್ಮ್
ಯಾಕೆ ಅಂದರೆ ಅಲ್ಲಿ ಬೇಗ ಬೇಗ ಅವ್ರಿಗೆ ಅವರು ಮತ್ತು ಅಲ್ಲಿ ನಾವು ಕಾರ್ಯಕರ್ತರ ಪಡೆನೂ ಸ್ವಲ್ಪ ಜಾಸ್ತಿ ಇದೆ ಉತ್ತರ ಭಾರತದಲ್ಲಿ.
ಹಾ ಹ್ಮ್ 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 ಹ್ಮ್
ಉತ್ತರ ಭಾರತ ಎನಿ ಹಿಂದಿ ಇನ್ಫ್ಲೂಯೆನ್ಸ್ ಇರೋವಂಥ ಲ್ಯಾಂಗ್ವೇಜಸ್ ಇರೋವಂಥ ಲಾ ಸ್ಟೇಟ್ಗಳಲ್ಲಿ ಮೋದಿ ಅಲೆ ಸ್ವಲ್ಪ ಕೆಲಸ ಮಾಡುತ್ತೆ.
ಹ್ಮ್
ದಕ್ಷಿಣ ಭಾರತದಲ್ಲಿ ಅವ್ರು ಕಡಿಮೆ ಆಗುತ್ತೆ, ಮಾಡೋಕ್ಕಾಗಲ್ಲ ಅದು. ಬಟ್ ಅಲ್ಲಿ ವರ್ಕೌಟ್ ಆಗಿದೆ, ಆಗಿದೆ ಆಗಿದೆ ಆಗಿದೆ
ಮೋದಿ ಅಲೆ ಇಲ್ಲಿ ವರ್ಕೌಟ್ ಆಯಿತು ಅಂತ ಕನ್ಫರ್ಮ್. ಯಾಕೆಂದರೆ ಕಳೆದ ಹತ್ತು ದಿನಗಳಲ್ಲಾದಂಥ ಚೇಂಜಸ್ಸನ್ನು ನೋಡಿದರೆ ಅದನ್ನು ಒಪ್ಕೊಳ್ಳೇಬೇಕಾಗತ್ತೆ.
ಆಗಿದೆ ಆಗಿದೆ
ಇನ್ನು ಕಾಂಗ್ರೆಸ್ನ ಸೋಲಿಗೆ ಒಂದಷ್ಟು ಕಾರಣಗಳ ಬಗ್ಗೆ ಆಗಲೇ ಮಾತನಾಡ್ತಾ ಇದ್ದೀವಿ. ಇಲ್ಲಿ ಧರ್ಮದ ವಿಚಾರ, ಒಂದಷ್ಟು ಭಾವನಾತ್ಮಕ ವಿಚಾರಗಳು ಕೂಡ ಮುನ್ನೆಲೆಗೆ ಬಂದ್ವು. ನಿಮಗೆ ಗೊತ್ತೇ ಇದೆ, ದೆಹಲಿ ಎಲೆಕ್ಷನ್ ರ್ಯಾಲಿ ಅಂತ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಡಿದಂತಹ ಮಾತುಗಳು. ಈ ಮಹಾಕುಂಭ ಮೇಳದ ಬಗ್ಗೆ ಎಲ್ರಿಗೂ ಕೂಡ ಒಂದು ರೀತಿ ಒಳ್ಳೆಯ ಅಭಿಪ್ರಾಯ ಇದೆ, ನಮ್ಮ ಭಾರತಕ್ಕೆ ನಿಜಕ್ಕೂ ಇದೊಂದು ರೀತಿಯ ಹೆಮ್ಮೆಯ ಸಂಗತಿ ಅಂತ ಹೇಳ್ತಾ ಇರೋ ಟೈಮ್ನಲ್ಲಿ ಅಮಿತ್ ಶಾ ಅವರು ಪುಣ್ಯ ಸ್ನಾನಕ್ಕೆ ಹೋದಂಥ ಟೈಮ್ನಲ್ಲೇ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅಂದರೆ ಗಂಗೆಯಲ್ಲಿ ಮುಳುಗಿದ್ರೆ ದೇಶದ ಬಡತನ ಹೋಗೋದಿಲ್ಲ ಅಥವಾ ಪಾಪಗಳು ಕಳೆದು ಹೋಗೋದಿಲ್ಲ ಅಂತ. ಇದು ದೆಹಲಿ ಮತದಾರರ ಮನಸ್ಸಿನ ಮೇಲೆ ಪರಿಣಾಮ ಉಂಟು ಮಾಡ್ತಾ ಅಂತ ಹೇಳ್ಬೋದಾ?
ಖಂಡಿತವಾಗ್ಲೂ ಉಂಟು ಮಾಡಿದೆ, ಅದರಲ್ಲೇನು ಹೇಳೋ ಮಾತಿಲ್ಲ.
ಹ್ಮ್
ಯಾಕೆಂದರೆ ನಾವು ಯಾವುದೇ ಧರ್ಮ ಇರಲಿ, ಅದರ ಧರ್ಮದ ನಂಬಿಕೆಗಳ ಬಗ್ಗೆ ನಾವು ಪ್ರಶ್ನೆ ಮಾಡಬಾರ್ದು.
ಹ್ಮ್ ಹ್ಮ್
ಅವ್ರವ್ರ ಧರ್ಮ ಅವ್ರವ್ರಿಗೆ ಶ್ರೇಷ್ಠ. ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀನಿ ಅಂದರೆ ನನ್ನ ಆಸ್ಥ, ನನ್ನ ನಂಬಿಕೆ, ನನ್ನ ನಂಬಿಕೆನ ನೀವು ಪ್ರಶ್ನೆ ಮಾಡ್ತೀರಾ ಅಂದರೆ ನೀವು ಒಂದು ಧರ್ಮದಲ್ಲಿರೋರ್ನೆಲ್ಲ ಪ್ರಶ್ನೆ ಮಾಡ್ದಂಗಾಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಾವು ರಾಜಕೀಯ ರಾಜಕೀಯದಲ್ಲಿ ತೊಡ್ಕೊಂಡಿರೋ ರಾಜಕಾರಣಿಗಳು ಯಾರ್ಯಾರಿದ್ದಾರೆ, ಯಾವುದೇ ಧರ್ಮದ ಬಗ್ಗೆ ನಾವು ಪ್ರಶ್ನೆ ಮಾಡಬಾರ್ದು.
ಹ್ಮ್ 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 ಹ್ಮ್
ಧರ್ಮದ ವಿಚಾರನ ಅತಿ ಹೆಚ್ಚು ಪ್ರಶ್ನೆ ಮಾಡಬಾರ್ದು. ನೀವು ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ, ಶಿಕ್ಷಣದ ಬಗ್ಗೆ ಮಾತಾಡಿ, ವೈದ್ಯಕೀಯ ವ್ಯವಸ್ಥೆಗಳ ಬಗ್ಗೆ ಮಾತಾಡಿ, ಬೇರೆ ಏನಾದರೂ ಮಾತಾಡಿ. ನೀವು ಧರ್ಮದ ವಿಷಯ ಬಂದರೆ ಅಲ್ಲಿ ಸೋಲು ಆಗಲಿ ಅಥವಾ ಹಿನ್ನಡೆ ಆಗಲಿ ಖಂಡಿತ ಕಟ್ಟಿಟ್ಟ ಬುತ್ತಿ ಆಗುತ್ತೆ ಅದು.
ಹ್ಮ್ ಹ್ಮ್ ಹ್ಮ್
ನಾವು ಯಾವತ್ತೂ ಧರ್ಮನ ಮತ್ತು ರಾಜಕೀಯನ ಬೆರೆಸಬಾರ್ದು.
ಓಕೆ, ಇನ್ನು ನಮ್ಮ ರಾಜ್ಯ ರಾಜಕಾರಣದ ಬಗ್ಗೆನೇ ಮಾತನಾಡೋದಾದ್ರೆ ನೀವು ಒಂದಷ್ಟು ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನೋಡ್ತಾ ಇದ್ದೀರಾ. ಒಂದು ಕಡೆ ಕಾಂಗ್ರೆಸ್ನಲ್ಲಿ ಸಿ ಎಂ ಸ್ಥಾನಕ್ಕೆ ಕಚ್ಚಾಟ ಅನ್ನೋದು ಒಂದು ಕಡೆ, ಇನ್ನು ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕಚ್ಚಾಟ ಅನ್ನೋದು ಒಂದು ಕಡೆ, ದೆಹಲಿಯಲ್ಲೇನೋ ಅಧಿಕಾರ ಹಿಡಿತು ಕಾಂಗ್ರೆಸ್, ಆದ್ರೆ ರಾಜ್ಯದ ಮಟ್ಟಕ್ಕೆ ಬಿಜೆಪಿ ವೀಕ್ ಅಂತ ಅನ್ನಿಸ್ತಾ ಇದೆ ಅಂತ ನಿಮಗೇನಾದ್ರೂ ಹೇಳೋಕೆ ಆಗತ್ತಾ?
ನೂರಕ್ಕೆ ನೂರಷ್ಟು ಕರ್ನಾಟಕ ರಾಜಕೀಯದಲ್ಲಿ ಬಿ ಜೆ ಪಿ ಬಂದ್ಬಿಟ್ಟು ಮನೆಯೊಂದು ಮೂರು ಬಾಗಿಲಾಗ್ಬಿಟ್ಟಿದೆ.
ಹ್ಮ್
ಬಿ ಜೆ ಪಿ ಎಷ್ಟು ಬಣ ಬಡಿದಾಟ ಆಗಿದೆ ಅಂದರೆ ಹೊಲಸು ಆಗಿ ಹೊಲಸೆದ್ದೋಗ್ಬಿಟ್ಟಿದೆ ಕರ್ನಾಟಕ ಬಿ ಜೆ ಪಿ ಪಕ್ಷ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಯತ್ನಾಳ್ ಅವರು ಬೆಳಗ್ಗೆಯಿಂದ ಸಂಜೆವರೆಗೂ ವಾಚಾಮ ಗೋಚರ ಬೈತಾರೆ ವಿಜಯೇಂದ್ರ ಅವ್ರನ್ನ.
ಹ್ಮ್
ಅವ್ರದ್ದೇ ಪಕ್ಷದ ಸ್ವಪಕ್ಷೀಯರ ವಿರುದ್ಧನೇ ನಿಂದನೆಗಳು, ಅದು ಏನು ಅತಿ ಕಠಿಣಾತಿ ಕಠಿಣ ಪದಗಳಿಂದ, ನೀನು ಬಚ್ಚ ಇದೆಯಾ, ನಿನ್ನ ಜೊತೆ ಇರೋರೆಲ್ಲ ಲೋಫರ್ಗಳಿದ್ದಾರೆ, ನೀನು ನಿಮ್ಮ ತಂದೆ ಸೈನ್ನ ಫೋರ್ಜರಿ ಮಾಡಿದ್ಯಾ ಅಂದರೆ ಹಿಂಗೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ನೀವು ಮುಖ್ಯಮಂತ್ರಿಗಳಾಗಬೇಕು ಅಂದರೆ ನಿಮ್ಮಪ್ಪ ಮುಖ್ಯಮಂತ್ರಿ ಆಗಬೇಕು ಅಂದರೆ ಎರಡು ಸಾವಿರ ಕೊಟ್ಟು ಲಂಚ ಕೊಟ್ಟಿದ್ಯಾ, ಹೀಗೆಲ್ಲ ಮಾಡಿದ್ರು ಅವ್ರ ಪಕ್ಷ ಅವ್ರಿಗೇನು ಕ್ರಮ ಜರುಗಿಸ್ತಾ ಇಲ್ಲ.
ಹಾಂ ಹ್ಮ್
ಅಂದರೆ ಕರ್ನಾಟಕ ರಾಜಕೀಯದಲ್ಲಿ ಬಿ ಜೆ ಪಿ ಕುಗ್ಗೋಗ್ಬಿಟ್ಟಿದೆ, ಕುಸಿದೋಗ್ಬಿಟ್ಟಿದೆ. ಅವ್ರಿಗೆ ಅಧಿಕಾರ ಇಲ್ಲ ಅಂದರೆ ಅವ್ರ ಕೈಲಿ ಇರೋಕ್ಕಾಗಲ್ಲ.
ಹ್ಮ್
ಅವರೆಲ್ಲ ಏನಂದರೆ ಭ್ರಷ್ಟಾಚಾರ, ಭ್ರಷ್ಟಾಚಾರದ ಮೂಲ ಪಿತಾಮಹನೇ ಕ ಬಿ ಜೆ ಪಿನಲ್ಲಿ ಏನಾದ್ರು ಇದ್ದರೆ ದಕ್ಷಿಣ ಭಾರತ ಅಧಿಕಾರಕ್ಕೆ ತಂದವರು ಅವರೇ, ದಕ್ಷಿಣ ಭಾರತದಲ್ಲಿ ಅಧಿಕಾರನ ದೂರ ಮಾಡಿದ್ದು ಅವರೇ ಬಿ ಜೆ ಪಿ.
ಹ್ಮ್
ಕಾಂಗ್ರೆಸ್ಸಲ್ಲಿ ಏನು ಹೇಳ್ಬೇಕಂದ್ರೆ, ಕಾಂಗ್ರೆಸ್ ಅವರು ಈಗ ಮೂಡ ವಿಷಯ ಒಂದು ಇಟ್ಕೊಂಡಿದ್ರು ಬಿ ಜೆ ಪಿ, ಅದನ್ನು ವಾಶೌಟ್ ಆಗೋಯ್ತು. ಈಗ ಈಗ ಬಿ ಜೆ ಪಿಗೆ ಏನೂ ವಿಷಯ ಇಲ್ಲ ಕಾಂಗ್ರೆಸ್ ಮೇಲೆ ಅಲಿಗೇಷನ್ಸ್ ಮಾಡೋದಕ್ಕೆ.
ಹ್ಮ್ ಹ್ಮ್
ಹಾಗಾಗಿ ಅವರವರೇ ಯಾವುದೂ ವಿಷಯ ಇಲ್ವಾ ಸರಿ ನಾವೇ ಜಗಳ ಆಡ್ಕೊಳ್ಳೋ ಬನ್ನಪ್ಪ ಅನ್ನೋ ಥರ ಸ್ಥಿತಿಗೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಕಾಂಗ್ರೆಸ್ಸು ಬಿ ಜೆ ಪಿ ಎರಡೂ ಬಣ ಬಡಿದಾಟ ನಡೀತಾನೆ ಇದೆ. ಮಧ್ಯದಲ್ಲಿ ಜೆ ಡಿ ಎಸ್ಸು ಅವರು ಅಧಿಕಾರಕ್ಕೋಸ್ಕರ ಬಿ ಜೆ ಪಿ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಅದು ಹೆಂಗೆ ನಡ್ಕೊಂಡು ಹೋಗುತ್ತೆ ಗೊತ್ತಾಗ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
ಹ್ಮ್ ಕೊನೆಯದಾಗಿ ಎ ಎ ಪಿಯ ದೆಹಲಿಯ ಸೋಲು, ಬಿ ಜೆ ಪಿಯ ಗೆಲುವು, ಹಾಗೆ ನೀವು ವಾಪಸ್ ಇದನ್ನ ಯಾವ ರೀತಿ ಕಮ್ಬ್ಯಾಕ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಾ?
ಮೇಡಮ್, ಈಗ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಮೇಲೆ ನಾವು ಜನರ ತೀರ್ಪನ್ನು ಖಂಡಿತವಾಗ್ಲೂ ತಲೆ ಬಾಗೇ ಬಾಗ್ತೀವಿ. ಅವ್ರ ತೀರ್ಪಿಗೆ ನಾವು ಗೌರವಿಸ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಬಲವರ್ಧನೆ ಮಾಡೋಕ್ಕೆ ಏನೇನು ಕ್ರಮಗಳನ್ನ ತಗೋಬೇಕು ಆಂತರಿಕವಾಗಿ ನಾವೆಲ್ಲ ಚರ್ಚೆ ಮಾಡಿ.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸನ್ನು ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ನೋಡ್ತಾ ಇರಿ Oneindia Kannada.